ನಮಸ್ಕಾರ ಬಾಸ್, ನಾನು ನಿಮ್ಮ ರವೀಶ್ ಜೆ. ನನ್ನ ಚಾನಲ್ ಹೆಸರು ಎಸ್ ಜೆ ಗುರು kannada. ಈ ಚಾನಲ್ ಅಲ್ಲಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾತ್ರ ಫಿಕ್ಸ್, ಮತ್ತೆ ಬಿಗ್ ಬಾಸ್ ಅಪ್ಡೇಟ್ಸ್, ಯಾವ್ದು ಸೆಲೆಬ್ರಿಟಿ ಅಪ್ಡೇಟ್ಸ್ ಆಗಿರ್ಬೋದು, ಒಟ್ನಲ್ಲಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಫಿಕ್ಸ್ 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 ಅಂತ ಹೇಳ್ತಾ ಡೈರೆಕ್ಟ್ ಆಗಿ ಮ್ಯಾಟ್ರಿಕ್ ಬರೋಣ ಬಾಸ್. ಬಿಗ್ ಬಾಸ್ ನನ್ನ ಎಪಿಸೋಡ್ ನೋಡಿದ್ರೆ ಅಂತ ಅನ್ಸುತ್ತೆ. ಏನ್ ಎಂಟ್ರಿ ಅದು, ಓ ಅಣ್ಣಮ್ಮ ಡ್ಯಾನ್ಸ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆ ಕಡೆ ಫುಲ್ ರಜತ್ ಅವ್ರು ಎಂಟ್ರಿ ಕೊಟ್ರು ನೆನ್ನೆ ಬಿಗ್ ಬಾಸ್ ಮನೆಗೆ. ಆ, ಸ್ವಲ್ಪ ವಾಯ್ಸ್ ಇನ್ನೂ ಸರಿಯಾಗಿಲ್ಲ, ಬೈಕೊಂಬೇಡಿ ಆ, ಅಂತ ಹೇಳ್ತಾ ಬೇಗ ಸ- ಆದಷ್ಟು ನಿಮ್ ಮುಂದೆ ಸರಿಯಾಗಿ ಬರ್ತೀನಿ ಅನ್ಕೊಂಡು ಇವಾಗ ಮ್ಯಾಟರ್ ಬರೋಣ. ನೆನ್ನೆ ಮಜಾ ಮಾಡಿದ್ರು ಡ್ಯಾನ್ಸ್ ಆಡ್ಕೊಂಡು ಎಲ್ಲ ರಜತ್ ಅವರು. ಏನು ಪಕ್ಕ ಲಿಟ್ರಲಿ ಗಣೇಶ ಹಬ್ಬದ ದಿನ ಡ್ಯಾನ್ಸ್ ಆಡ್ತಾರಲ್ಲ ಅದ್ರೆಲ್ಲ ಬಿಟ್ಸ್ ಎಲ್ಲ ಹಾಕೊಂಡು ಏನ್ ಡೈಲಾಗ್ಸ್ ಹೊಡ್ಕೊಂಡು ಪಕ್ಕದ ಮನೆ ಆಂಟಿ ಇಲ್ಲಿ ನೋಡಿದ್ರೆ ಹಂಗ ಅನ್ಕೊಂಡು ಡೈಲಾಗ್ಸ್ ಆತರ ಏನೋ ಹೊಡ್ದು, ಆ ಡೈಲಾಗ್ ಹೊಡೆದಿಲ್ಲ, ಈ ತರ ಎಲ್ಲ ಡೈಲಾಗ್ಸ್ ಹೊಡ್ಕೊಂಡು ನಾವೆಲ್ಲ ಡ್ಯಾನ್ಸ್ ಮಾಡ್ತೀವಲ್ಲ ಗಣೇಶ ಹಬ್ಬದ ದಿನ ತರ ಲಿಟ್ರಲಿ ಪಕ್ಕ ಲೋಕಲ್ ಬಾಯ್ ತರ ಎಂಟ್ರಿ ಕೊಟ್ರು ನಮ್ಮ ರಜತ್ ಅವರು ಬಿಗ್ ಬಾಸ್ಗೆ. ಒಟ್ನಲ್ಲಿ ಸಖತ್ತಾಗಿ ಎಂಟ್ರಿ ಕೊಟ್ರು. ಬಟ್ ಎಷ್ಟ್ ದಿನ ಅವ್ರ ಆಟ ಮುಂದಿನ ದಿನದಲ್ಲಿ ಹೆಂಗ್ ತೋರ್ಸ್ಕೊಂತಾರೆ, ಇವಾಗ ಒಂದು ಫುಲ್ ಆಕ್ಟಿವ್ ಬಾಯ್ ಕಾಣಿಸ್ಕೊಂತ ಇದಾರೆ. ಬಟ್ ಅಲ್ಲಿ ಹೆಂಗ್ ಇರ್ತಾರೆ ಅಂತ ನಾನಂತೂ ಕಾಯ್ತಾ ಇದ್ದೀನಿ. Because ನೀವು ಏನೇ ಆದ್ರೂ ಸ್ಟಾರ್ಟಿಂಗ್ ಐವತ್ತು ದಿನ ಬಂದು ಅದಾದ್ಮೇಲೆ ಮತ್ತೆ ಐವತ್ತು ದಿನದಲ್ಲಿ ನೀವು ಇಂಪ್ಯಾಕ್ಟ್ ಮಾಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ. ಇಂಪ್ಯಾಕ್ಟ್ ಮಾಡಕ್ ಹೋದ್ರು ಇವ್ನು ಫೇಕ್ ಆಗಿದ್ದಾನೆ, ಓವರ್ ಆಗಿ ಆಡ್ತಾ ಇದ್ದಾನೆ, ಇವನು ಮೊದಲಿನ ಏನ್ ಇವ್ನ್ದು ಓವರ್ ಆಯ್ತು, ಗಾಂಚಲಿ ಆಯ್ತು, ಹಿಂಗೆಲ್ಲ ಮಾತುಗಳು ಬರುತ್ತೆ. ಆ, ಇಲ್ಲ ಅಂದ್ರೆ ಚ- ಚೆನ್ನಾಗಿದ್ರೆ ತುಂಬಾ ಸೈಲೆಂಟ್ ಆದ ಅಂತಾರೆ. ಅಕಸ್ಮಾತ್ ತುಂಬಾ ಸೈಲೆಂಟ್ ಏನಪ್ಪಾ ನೀರಾಡಕ್ ಹೋದ್ರೆ ಏನಪ್ಪಾ ಹಿಂಗೆಲ್ಲ ಆಡ್ತಾವ್ ನೀನು, ಜಾಸ್ತಿ ಆಯ್ತು ನಾ ಕಳಿಸ್ಬೇಕು ಮನೆಗೆ ಅಂತಾರೆ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರೋದು ತುಂಬಾನೇ ಕಷ್ಟ. ಆ ಬರೋದು ಬಂದ್ಬಿಡ್ತೀವಿ, ಬ- ಬರ್ತಾರೆ, ಬಟ್ ಅಲ್ಲಿ ಸಸ್ಟೈನ್ ಆಗೋದಿರ್ತಾರೆ, ಸರ್ವೈವ್ ಆಗೋದು ತುಂಬಾನೇ ಕಷ್ಟ. ಅದ್ರಲ್ಲಿ ಇಟ್ಕೊಂಡ್ರೆ maximum two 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 weeks ಇಟ್ಕೊಂತಾರೆ, ಇಲ್ಲ ಅಂದ್ರೆ ವಾಪಸ್ ಕಳ್ಸ್ಬಿಟ್ಟು ಕಳ್ಸ್ಬಿಡ್ತಾರೆ. ಹಂಗೆ ಇಬ್ರು ಯಾರು ಬರ್ತಾರೆ ಇವಾಗ ನೆಕ್ಸ್ಟ್ ಒಬ್ರು ಕಂಟೆಸ್ಟೆಂಟ್ ಆದ್ರೆ ನೆಕ್ಸ್ಟ್ ನಮ್ಮ ಶೋಭ ಶೆಟ್ಟಿ ಅವ್ರು ಬಂದ್ರು. ಸೊ ಒಳ್ಳೆ ಎಂಟ್ರಿ ಇತ್ತು, ಚೆನ್ನಾಗಿತ್ತು. ಆ, ಆರಾಮಾಗಿ ಬಂದೆಲ್ಲಾನು ಮಾತಾಡ್ಸ್ಕೊಂಡು ಫಸ್ಟ್ ಅವ್ರಿಗೆ ಗೊತ್ತು, ಅವ್ರಿಗೆ ಆಲ್ರೆಡಿ ಹೇಳಿದ್ರು ಬಿಗ್ ಬಾಸ್ ಅಲ್ಲೇ ನನ್ಗೆ ಸ್ವಲ್ಪ ಹನುಮಂತ ಅವ್ರು ಇಷ್ಟ ಆಗ್ತಿದ್ದಾರೆ ಅಂತ ಸುದೀಪ್ ಸರ್ ಅವ್ರ ಜೊತೆ ಇಂಟ್ರೋ ಮಾಡ್ಬೇಕಾದ್ರೆ. ಅದೇ ತರ ಅವರು ಹನುಮಂತ ಅವ್ರನ್ನ ಕರ್ಕೊಂಡು ಎಲ್ಲಾನು ಮಾತಾಡ್ಸ್ಕೊಂಡು ಸೈಡ್ ಹನುಮಂತ ಅವ್ರನ್ನ ಕರ್ಕೊಂಡು ನಂಗೆ ಮನೇನ ಇಂಟ್ರೊಡ್ಯೂಸ್ ಮಾಡಿ ಅಂತೆಲ್ಲ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಮಾತಾಡಿದ್ರು. ಅದಾದ್ಮೇಲೆ ನಿನ್ನೆ ಟಾಸ್ಕ್ ಇತ್ತು. ನಿನ್ನೆ ಟಾಸ್ಕ್ ನಲ್ಲಿ ಏನಂತ ಹೇಳಿದ್ರೆ, ಸರಿ ಬಂದಾದ್ಮೇಲೆ ಅವರು ನಿಮ್ಮ ಅಭಿ- ಅದೇ ಟಾಸ್ಕ್ ತರ ಒಂಥರ ಕೈಂಡ್ ಆಫ್ ಟಾಸ್ಕ್ ಅದು ಬಂದು ನಿಮ್ಮ ಯಾರ್ಯಾರಿಗೆ ನಿಮ್ಮ ಅಭಿಪ್ರಾಯಗಳನ್ನ ನಾನು ಒಬ್ಬ ಹೆಸರು ಹೇಳ್ತೀನಿ ಅವ್ರು ತಿಳಿಸಿ ಅಂದ್ರೆ ಟ್ಯಾಕ್ ಲೈನ್ ಕೊಡ್ತಾರೆ, ಅದನ್ನ ಯಾರ್ಯಾರಿಗೆ ಸೂಟ್ ಆಗುತ್ತೆ ಹೇಳಿ ಅಂತ ಹೇಳಿದ್ರು. ಸೊ ಸಿ ಬಿಗ್ ಬಾಸ್ ಅವ್ರು ಒಬ್ಬೊಬ್ಬರು ಹೆಸರು ತಗೊಂಡ್ರು. ಒಟ್ನಲ್ಲಿ ಅಲ್ಲಿ ಜಾಸ್ತಿ ರುಬ್ಬಿದ್ದು ಅಂತೂ ಗೌತಮಿ ಅವ್ರಿಗೆ. ಅವ್ರು ಮುಖವಾಡನ ಕಳಚ್ತೀನಿ ಅಂತ ಹೇಳಿದ್ರು. ಅಲ್ಲಿ ಮುಖವಾಡ ಹಾಕೊಂಡಿರೋದು ಮಹಾನ್ ತಾಯಿ, ಯಾವಾಗ ನಾನು ಅವ್ರ ಬಗ್ಗೆ ಹೇಳ್ತೀನಿ. ಆ ಸೊ ಎಷ್ಟು ಫೇಕ್ ಆಗಿ ಆಡ್ತಾ ಇದ್ದಾರೆ ಅಂತ ಹೇಳಿದ್ರು ಗೌತಮಿ ಅವರು. ಎದ್ದು ಮಖಕ್ಕೆ ಪಕ್ಕ ಹೊಡೆದಂಗಿದೆ ಅದು ಟಿವಿಲಿ, ಇಡೀ ಕನ್ನಡಿಗರು ನೋಡ್ತಿರ್ತಾರೆ. ಇಷ್ಟು ಕ್ಲಿಯರ್ ಆಗಿ ಕಾಣಿಸಿದ್ರು ಅಲ್ಲಿ ಮಾತ್ರ ನಾನು ಸ್ಮೈಲ್ ಮಾಡ್ಕೊಂಡು ಯಾ ಅಂತ ಡೌ ಮಾಡ್ತಾರಲ್ಲ, ಅದ್ಭುತ. ಮ್ಯಾಮ್, ನೀವು ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ಕೊಂಡು ಮಾಡ್ತಿದ್ರಿ, ಬಿಗ್ ಬಾಸ್ ಅಲ್ಲಿ ಆಕ್ಟಿಂಗ್ ಮಾಡ್ತಿದ್ರ, ಅದು ಫಿಫ್ಟಿ ಡೇಸ್ ಮಾಡಿದ್ರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ. ಇನ್ನು ನನ್ಗೆ ಅಬ್ಸರ್ವ್ ಮಾಡಿರೋ ಪ್ರಕಾರ ರಜತ್ ಅವ್ರಿಗೆ ಸ್ವಲ್ಪ ಮಂಜು ಅವ್ರ ಕಂಡ್ರು ಆ ಆಗಲ್ಲ, ಬಟ್ ಆದ್ರೂ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅನ್ನೋ ಒಂದು ಇದಿದೆ ಅವ್ರಿಗೆ. ಏನಪ್ಪಾ ಅವ್ರದ್ದು ಗೇಮ್ ಎಲ್ಲ ಮಾಡ್ಕೊಂಡು ಮಂಜು ಅವರೇ ಜಾಸ್ತಿ ಕಾಣಿಸ್ಕೊಂತಿರೋದು. ಸೊ ಅವ್ರಿಗೆ ಆತರ ಒಂದು ಒಂಥರ ಪಾಸಿಟಿವ್ ಆಗಿ ಸೈನ್ಸ್ ಇದೆ. ಈಗ ಶೋಭ ಶೆಟ್ಟಿ ಅವ್ರಿಗೆ ಮಂಜು ಅವ್ರ ಕಂಡ್ರೆ ಚೂರು ಆಗಲ್ಲ, ಆಯ್ತಾ, ಆ ತರ ಇದೆ. ಸೊ ಅವರು ಕನ್ನಿಂಗ್ ನನ್ ಮಗ, ಕನ್ನಿಂಗ್ ಮಾಡ್ತಾರೆ ಅಂದ್ರೆ ಕನ್ನಿಂಗ್ ನನ್ ಮಗ ಅಂತ ಹೇಳ್ಕೊಳ್ಳಿ ಅಂದ್ರೆ ಅವ್ರು ಯೂಸ್ ಮಾಡ್ಬೋದು, ಆತರ ಎಲ್ಲ ಅವ್ರಿಗೆ ಅಭಿಪ್ರಾಯ ಇದೆ.
ಸ್ನೇಹದಲ್ಲಿ ಒಂದು ಬಾಂಡಿಂಗ್ ಇರಲ್ಲ, ಅದನ್ನ ಬ್ರೇಕ್ ಮಾಡ್ತಾರೆ ಅಂತೆಲ್ಲ ಎಲ್ಲ ಇದ್ ಬಂತು ಟ್ಯಾಗ್ಲೈನ್, ಅದಕ್ಕೆ ಅವ್ರನ್ನೇ ಸೂಚನೆ ಮಾಡಿದ್ರು. ಸೊ ಒಟ್ನಲ್ಲಿ ಆಮೇಲೆ shobhashetty ಅವರು ನಾನ್ ಮಂಜು ಅವ್ರ ಜೊತೆ ಇರಕ್ಕೆ ಇಷ್ಟ ಇಲ್ಲ ಅಂತಾನು ಡೈರೆಕ್ಟ್ ಆಗಿ ಹೇಳ್ಬಿಟ್ರು. ಸೊ ಅದ್ರಲ್ಲಿ ಬಿಗ್ ಬಾಸ್ ಅಂತ ಟ್ಯಾಗ್ಲೈನ್ ಕೂಡ ಗ್ಯಾಸ್ ನೀವು ಸ್ನೇಹ ಬಯಸಲ್ಲ ಅಂತ ಹೇಳಿದಾಗ ಅವ್ರ ಹೆಸರನ್ನೇ ತಗೊಂಡ್ರು. ನೆಕ್ಸ್ಟ್ ಅದಾದ್ಮೇಲೆ ಇತ್ತು ನಮ್ಮ ನಾಮಿನೇಷನ್, ಯಾರನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಬ್ಬರನ್ನ shobhashetty ಮತ್ತೆ ರಜತ್ ಅವ್ರನ್ನ ಇಟ್ಬಿಟ್ಟು ಅವ್ರು ಯಾರು ಅವ್ರಿಬ್ರು ಡಿಸಿಷನ್ ಮೇಕರ್ ಆಗಿದ್ರು, ನೀವ್ ಯಾರನ್ನ ಚೂಸ್ ಮಾಡ್ತೀರಾ ಅಂತ ಮನೆಯವರೆಲ್ಲ ಬಂದ್ಬಿಟ್ಟು ಪಿಕ್ ಮಾಡ್ಬೇಕಾಗಿತ್ತು, ಅಂತ ಒಟ್ಟು ಮಡಕೆ ಹೊಡಿಬೇಕಾಗಿತ್ತು. ಅದ್ರಲ್ಲಿ ಮಜಾ ಇದ್ದಿದ್ದು ಅಂತ ಹೇಳಿದ್ರೆ ನನಗೆ mokshitha ಅವರು ಮಂಜು ಅವ್ರನ್ನ ಹೆಸರು ತಗೊಂಡಿದ್ದು. ಆಲ್ರೆಡಿ ಗೊತ್ತು ಇವಾಗ ನಿಮ್ಗೆ ಒಂದು ವಾರ ಸುದೀಪ್ ಸರ್ ಬಂದು ಹೇಳಿದ ತಕ್ಷಣ ಸಾಕು, ನೀವೆಲ್ಲ ಕಾಣಿಸ್ಕೊಂತಿಲ್ಲ, ಮೂರ್ ಜನದಲ್ಲಿ ಜಾಸ್ತಿ ಕಾಣಿಸ್ಕೊಂತಿಲ್ಲ ಅಂದಿದ್ದಕ್ಕೆ mokshitha ಅವ್ರು ಆಲ್ರೆಡಿ ಸ್ವಲ್ಪ ಹುರ್ಕೊಂಡು ಆಮೇಲೆ ಹೌದು ಅವ್ರು ಜಾಸ್ತಿ ಪ್ರಿಫರೆನ್ಸ್ ಸಿಗ್ತಿಲ್ಲ ಆ ಗ್ಯಾಂಗ್ ಅಲ್ಲಿ ಅಂತ ನನಗೂ ಅನ್ಸಿದ್ದು. ಇವರಿಬ್ರು ಇವರಿಬ್ರು ಮಂಜು ಅವರು ಮತ್ತೆ ಗೌತಮಿ ಅವರು ತುಂಬಾ ಬಾಂಡಿಂಗ್ ಮಾಡ್ಕೊಂಡು ಅವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ರು. ಸೊ ಆ ಗ್ರೂಪ್ ಇಂದ mokshitha ಅವ್ರು ಬಂದ್ರೆ ಆ ಗ್ರೂಪ್ ಅಲ್ಲಿ ಅವರು ಕೆಟ್ಟವ್ರ ತರ ಕಾಣಿಸ್ತಾ ಇದ್ರು, ಕೆಟ್ಟವ್ರ ತರ ಕಾಣಿಸ್ತಿದ್ರು. ಬಟ್ ಈ ಹೊರಗಡೆ ಬಂದು ಅವರು ಒಳ್ಳೆತನ ಉಳಿಸ್ಕೊಂಡ್ಲಿ, ಅವ್ರು ಆಕ್ಚುಲಿ ಒಳ್ಳೆಯವ್ರ ಅನ್ಸುತ್ತೆ. ಆ ಗುಂಪಿಗೆ ಸೇರಿ ಕೆಟ್ಟವ್ರ ಸಹವಾಸ ಸೇರಿ ಅವ್ರು ಹಾಳಾಗಿದ್ರು. ಹೊರಗಡೆ ಇವಾಗ ಬರ್ತಾ ಇದ್ದಾರೆ, ಶಿಶಿರ್ ಜೊತೆ ಸೇರ್ಕೊಂಡು ಸ್ವಲ್ಪ ಐಶ್ವರ್ಯ ಜೊತೆ ಸೇರ್ಕೊಂಡು ಮತ್ತೆ ಬ್ಯಾಕ್ ಟು ಫಾರ್ಮ್ ತರ ಹೋಗ್ತಾ ಇದಾರೆ. ಫಸ್ಟ್ ಅವ್ರು ಶಿಶಿರ್ ಜೊತೆ ಜಾಸ್ತಿ ಕಾಣಿಸ್ಕೊಂತಾ ಇದ್ದು. ಸೊ ಒಟ್ನಲ್ಲಿ ಮಜಾ ಇದೆ ಗುರು. ಇವತ್ತಿನ ಪ್ರೋಮೋ ಬಗ್ಗೆ ಬಂದ್ಬಿಡೋಣ. ನನಗ ಅನ್ಸಿದ್ ಏನು ಅಂತ ಹೇಳಿದ್ರೆ ಆಲ್ರೆಡಿ ಬೆಂಕಿ ಹಚ್ಕೊಂಡಿದೆ. ಬೆಂಕಿ ಪ್ರೋಮೋದಲ್ಲಿ ನೋಡ್ಬೇಕು ನೀವು. ಓ shobhashetty ಅವರು ತೆಲುಗು ಬಿಗ್ ಬಾಸ್ ಅಲ್ಲಿ ಏನ್ ಹಾವಳಿ ಮಾಡಿದ್ರು ಅದೇ ಹಾವಳಿ ಸ್ಟಾರ್ಟ್ ಮಾಡ್ಕೊಂಡಿದ್ರೆ. ಮಂಜು ಅವ್ರಿಗೆ ಅಲ್ಲೇ ಇಡ್ರ ನಾ ಕಣ್ಣ ಅಲ್ಲೇ ಅಲ್ಲೇ ಬಹುಮಾನ ಕೊಡ್ತೀನಿ ತಗೋ ಅನ್ಬಿಟ್ಟು ಏನು ನಿಮ್ಮ ಆ ಹಾವಳಿ ಎಲ್ಲ ನನ್ ಮುಂದೆ ನಡೆಯಲ್ಲ ಅನ್ಕೊಂಡು ತೋ ಹೇಳ್ತಾ ಇದಾರೆ. ಒಟ್ನಲ್ಲಿ ರೆಸ್ಪೆಕ್ಟ್ ಕೊಡೋದನ್ನ ಕಲೀರಿ ಅನ್ಕೊಂಡು. ಹೌದು, ಮಂಜು ಅವರು ಅತಿರೇಕವಾಗಿ ಮಾತಾಡ್ತಾರೆ, but as a game player ಆಗಿ ಬಂದ್ರೆ ಮಂಜು ಅವರೇ ಮನೇಲಿ ಸ್ವಲ್ಪ ತಕ್ಕ ಮಟ್ಟಿಗೆ ಎಲ್ಲರಿಗಿಂತ ಆಕ್ಟಿವ್ ಆಗಿರೋದು, ಒಂದು ಕೂತಂದ್ರೆ ಕೆಲಸ ಮಾಡ್ತಾ ಇರೋದು. ನಿಯತ್ ಅಂತಂದ್ರೆ ನಾನು ನಿಯತಿನ ಬಗ್ಗೆ ಮಾತಾಡ್ತಾನೆ ಇಲ್ಲ, ಅವ್ರಿಗೆ ನಿಯತ್ ಅದಕ್ಕೆ ರಿಲೇಟೆಡ್ ಆಗಲ್ಲ. But entertainment wise, game player wise ಬಗ್ಗೆ ಮಂಜು ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ. ಸೊ shobhashetty ಬಂದು ಅವ್ರ ಜೊತೆ ಟಕ್ಕರ್ ಕೊಡೋದಕ್ಕೆ ಒಬ್ಬ ಸರಿಯಾಗಿರೋ ಫೀಮೇಲ್ ಕಂಟೆಸ್ಟೆಂಟ್ ಅನ್ಸುತ್ತೆ. ಇನ್ಯಾರು ಅಲ್ಲಿ ಟಕ್ಕರ್ ಕೊಡ್ತಾರೆ ಇಲ್ಲ. ಅಲ್ಲಿ bhavyagowda ಅವರು ಆ ಕೆಪಾಬಿಲಿಟಿ ಇದ್ರು ಟಕ್ಕರ್ ಕೊಡೋ ಕೆಪಾಬಿಲಿಟಿ ಇದ್ರು ಕೊಡ್ತಾ ಇರ್ಲಿಲ್ಲ. ಸೊ ಅವರು ಒಂದ್ ಸ್ವಲ್ಪ trivikiram ಅವರ ಹಿಂದೆನೆ ಬಚ್ಕೊಂಡ್ ಬರ್ತಿದ್ರು ಅಂತ ಅನ್ಸ್ತು. ಆಮೇಲೆ ನಿನ್ನೆ trivikiram ಅವರು ಮಂಜು ಅವ್ರಿಗೆ ಆಗಿದ್ ಕಾನ್ವರ್ಸೇಷನ್ ಇದೆಯಲ್ಲ ನಾಮಿನೇಷನ್ ವೈಸ್ ಅಲ್ಲಿ ಸಕ್ಕದಾಗಿತ್ತು. trivikiram ಅವ್ರು ನನಗಂತೂ ನಿನ್ನೆ ಆ, ಈ ತರ trivikiram ಅವ್ರು ಓಪನ್ ಅಪ್ ಆಗ್ಬೇಕು. ಯಾವಾಗ್ಲೂ ಸ್ವಲ್ಪ ಮಂಜು ಜಾಸ್ತಿ ಮಂಜು ಜಾಸ್ತಿ ಮಾತಾಡ್ತಿರ್ಬೇಕಾದ್ರೆ trivikiram ಅವ್ರು ಸೈಲೆಂಟ್ ಆಗ್ತಾ ಇದ್ರು. ಇವಾಗ ಇಬ್ರು ಟಕ್ಕರ್ ಕೊಡೋ ಸ್ಟಾರ್ಟ್ ಆಗಿದ್ದಾರೆ. ನೋಡೋಣ ಯಾರ್ ಟಕ್ಕರ್ ಯಾರ್ದು ಏನು ಮುಂದಿನ ವಾರ ಹೆಂಗ್ ನಡೆಯುತ್ತೆ ಅಂತ. ಸೊ ಇವತ್ತಿನ ಪ್ರೋಮೋದಲ್ಲಿ shobhashetty ಫುಲ್ ರೈಸ್ ಆಗಿದ್ದಾರೆ ನಮ್ಮ ಮಂಜು ಅವ್ರ ಬಗ್ಗೆ. ಆ, ಈ ಹಾವಳಿ ಬೇಕಾಗಿತ್ತು ಬಿಗ್ ಬಾಸ್ ಅಲ್ಲಿ, ಇದು ಮಿಸ್ ಮಾಡ್ತಾ ಇದ್ರು ನಮ್ಮ ಲಾಯರ್ ಜಗದೀಶ್ ಅವ್ರು ಹೋದಾದ್ಮೇಲೆ. ಅಲ್ಲಿದ್ದ ಅವರಿದ್ದಾಗ ಬಿಡಿ ಬರೀ ಜಗಳನೇ ಆಗ್ತಿತ್ತು. ಬಟ್ ಇವಾಗ ಅಸಲಿ ಆಟಗಳು, ಅಸಲಿ ಮುಖವಾಡಗಳು ಎಲ್ಲ ಹೊರಗಡೆ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಇವತ್ತು ಎಪಿಸೋಡ್ ಏನಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ ಆದ್ಮೇಲೆ ಮತ್ತೆ ನಾಳೆ ಸಿಗ್ತೀನಿ. Until then take love you, bye ಕನ್ನಡಿಗರೇ.